ನಮಸ್ತೆ ಫ್ರೆಂಡ್ಸ್, Parvathi Craft Ideaಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಈ ದಿನ ಈ ರೀತಿಯಾದ ವೇಸ್ಟ್ ಬ್ಲೌ ಕಟ್ ಪೀಸ್ ಉಳಿದಿ ಉಳಿದಿದ್ರೆ, ಬಟ್ ಬ್ಲೌಸ್ ಹೊಲ್ಕೊಂಡು ಈ ರೀತಿಯಾದ ಕಟ್ ಪೀಸು, ಚಿಕ್ಕ ಕಟ್ ಪೀಸ್ ಉಳಿದಿದ್ರೆ ಇದರಿಂದ ಎರಡು ಜಿಪ್ ಇರುವ ಹ್ಯಾಂಡ್ purse ಅಥವಾ mobile purse ಹೊಲಿಯೋದು ಹೇಗೆ ಅಂತ ಹೇಳಿ ತೋರಿಸ್ಕೊಡ್ತೇನೆ. ಇಲ್ಲಿ ಸ್ವಲ್ಪ ಪ್ಲೈನ್ ಬಂದಿರೋದ್ರಿಂದ ಇದನ್ನು ಹೀಗೆ ತಿರುಗಿಸ್ಕೊಳ್ಬೇಕು. ಹೀಗೆ ತಿರುಗಿಸ್ಕೊಂಡು ಫೋಲ್ಡ್ ಮಾಡ್ಕೊಳ್ಬೇಕು. ಹತ್ತು ಇಂಚ್ ಅಳತೆಗೆ ಮಾರ್ಕ್ ಹಾಕ್ಕೊಳ್ಬೇಕು. ಏನು ಮಾರ್ಕ್ ಹಾಕಿರ್ತೀವಿ ಅದನ್ನು ಕಟ್ ಮಾಡ್ಕೊಳ್ಬೇಕು. ಈಗ ಫುಲ್ ಅಳತೆ ತೋರಿಸ್ತೀನಿ. ಉದ್ದ ಹನ್ನೆರಡು ಇಂಚಿದೆ, ಅಗಲ ಹತ್ತು ಇಂಚಿದೆ. ಉಳಿದಿರೋ ಬಟ್ಟೆಲಿ ಎರಡು ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ತೀನಿ. ಇದಕ್ಕೆ ಅಗಲ ಎಷ್ಟು ಬೇಕೋ ಅದನ್ನು ಕಟ್ ಮಾಡ್ಕೊಳ್ಬೇಕು. ಇದೇ ಅಳತೆಗೆ ಒಂದು ಲೈನಿಂಗ್ ತೊಗೊಳ್ಬೇಕು, ಒಂದು ಫೋಮ್ ತೊಗೊಳ್ಬೇಕು. ಮೇಯ್ನ್ ಪೀಸ್ನ ಸೀದಾ ಇಟ್ಬಿಟ್ಟು ನಾಲ್ಕು ಕಡೆ ಸುತ್ತ ಹೊಲಿಗೆ ಹಾಕ್ಕೊಳ್ಬೇಕು. ಈ ಚಿಕ್ಕ ಪೀಸ್ಗೂ ಅಷ್ಟೇ ಲೈನಿಂಗ್ ತೊಗೊಳ್ಬೇಕು, ಫೋಮ್ ತೊಗೊಳ್ಬೇಕು. ಮೇಯ್ನ್ ಕ್ಲಾತ್ನ ಸೀದಾ ಇಟ್ಕೊಳ್ಬೇಕು. ಸೀದಾ ಇಟ್ಕೊಂಡು ನಾಲ್ಕು ಕಡೆ ಸುತ್ತ ಹೊಲಿಗೆ ಹಾಕ್ಕೊಳ್ಬೇಕು. ಎಕ್ಸ್ಟ್ರಾ ಲೈನಿಂಗು ಫೋಮ್ ಇದ್ದರೆ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ಬೇಕು. ಇನ್ನೊಂದು ಚಿಕ್ಕ ಪೀಸ್ನು ಇದೇ ರೀತಿಯಾಗಿ ಫೋಮು ಲೈನಿಂಗ್ ಹಾಕಿ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ಬೇಕು. ಹತ್ತು ಇಂಚ್ ಇರೋದು ಎರಡು ಜಿಪ್ ಬೇಕಾಗುತ್ತೆ. ಹತ್ತು ಇಂಚ್ ಅಗಲ ಇರೋ ಕಡೆ ಮೇನ್ ಪೀಸ್ ಸೀದಾ ಇಡಬೇಕು, ಜಿಪ್ಪನ್ನು ಉಲ್ಟಾ ಇಡಬೇಕು. ಉಲ್ಟಾ ಇಟ್ಬಿಟ್ಟು ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಉಲ್ಟಾ ಇಟ್ಕೊಳ್ಬೇಕು. ಹೊಲಿಗೆ ಹಾಕಾದ್ಮೇಲೆ ಹೊಲಿಗೆನ ಒಳಗಡೆ ಮಾಡಿಬಿಟ್ಟು ಒಂದು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ಸೀದಾ ಇಟ್ಕೊಳ್ಬೇಕು. ಟೂ ಇಂಚಿಗೆ ರೆಡಿ ಮಾಡ್ಕೊಂಡಿರ್ತೀವಲ್ಲ ಆ ಪೀಸ್ನ ಉಲ್ಟಾ ಇಡಬೇಕು. ಉಲ್ಟಾ ಇಟ್ಬಿಟ್ಟು ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಹೊಲಿಗೆ ಹಾಕಾದ್ಮೇಲೆ ಉಲ್ಟಾ ಇಟ್ಕೊಳ್ಬೇಕು. ಹೊಲಿಗೆನ ಒಳಗಡೆ ಮಾಡಿಬಿಟ್ಟು ಒಂದು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ನಿಮ್ಮ ಹತ್ರ ಯಾವುದೇ ವೇಸ್ಟ್ ಪೀಸ್ ಇದ್ದರೂ ಕೂಡ ತಗೊಳ್ಬೋದು. ಎರಡು ಇಂಚ್ ಅಗಲ, ಹದಿನಾಲ್ಕು ಇಂಚ್ ಉದ್ದ. ಹ್ಯಾಂಡಲ್ ಕೊಡಲಿಕ್ಕೆ one fold, two fold, three fold ಈ ರೀತಿ ಫೋಲ್ಡ್ ಮಾಡಿಕೊಂಡು ಇಲ್ಲಿಂದ ಇಲ್ಲಿವರೆಗೂ ಹೊಲಿಗೆ ಹಾಕ್ಕೊಳ್ಬೇಕು. ಈ ರೀತಿ ಹೊಲಿಗೆ ಹಾಕ್ಕೊಂಡು ರೆಡಿ ಮಾಡ್ಕೊಳ್ಬೇಕು. ಈ ರೀತಿ ಫೋಲ್ಡ್ ಮಾಡ್ಕೊಳ್ಬೇಕು. ಸ್ವಲ್ಪ ಜಿಪ್ಪಿಂದ ಮೇಲ್ಗಡೆ ಇದನ್ನು ಇಟ್ಬಿಟ್ಟು ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಈ ರೀತಿಯಾಗಿ ಹೊಲಿಗೆ ಹಾಕಿ ಆಗಿದೆ. ಈ ರೀತಿ ಎತ್ತಿಟ್ಟಿರೋ ಜಿಪ್ಪನ್ನ ಈ ರೀತಿ ಓಪನ್ ಮಾಡ್ಕೊಳ್ಬೇಕು. ಫಸ್ಟು ಒಂದು ಸೈಡು ಉಲ್ಟಾ ಇಟ್ಬಿಟ್ಟು ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಇನ್ನೊಂದು ಸೈಡು ಅಷ್ಟೇ ಈ ರೀತಿ ಉಲ್ಟಾ ಇಟ್ಬಿಟ್ಟು ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಎರಡು ಸೈಡುವೆ ಈ ರೀತಿಯಾಗಿ ಜಿಪ್ಪನ್ನು ಅಟ್ಯಾಚ್ ಮಾಡ್ಕೊಳ್ಬೇಕು. ಸ್ವಲ್ಪ ಜಿಪ್ಪನ್ನು ಓಪನ್ ಮಾಡಿ ರನ್ನರ್ಸ್ ಹಾಕಿ ಮಧ್ಯದಲ್ಲೇ ನಿಲ್ಲಿಸಿರಬೇಕು.
ಇದೇ ಅಳತೆಗೆ ಒಂದು ಲೈನಿಂಗ್ ಬಟ್ಟೆ ತಗೊಳ್ಬೇಕು. ಜಿಪ್ ಹಾಕಿ ರೆಡಿ ಮಾಡ್ಕೊಂಡಿರೋ ಪೀಸ್ನ ಈ ರೀತಿಯಾಗಿ ಉಲ್ಟಾ ಇಡಬೇಕು. ಜಿಪ್ಪು ಈ ರೀತಿಯಾಗಿ ಒಳಗಡೆ ಇರಬೇಕು. ಹ್ಯಾಂಡ್ಲು ಸ್ವಲ್ಪ ಒಳಗಡೆ ತೋರಿಸ್ಬಿಟ್ಟು ಇಲ್ಲೊಂದು ಹೊಲಿಗೆ ಹಾಕ್ಕೊಳ್ಬೇಕು. ಇಲ್ಲೂ ಅಷ್ಟೇ ಜಿಪ್ಪು ಒಳಗಡೆ ಇರಬೇಕು. ಇಲ್ಲೊಂದು ಹೊಲಿಗೆ ಹಾಕ್ಕೊಳ್ಬೇಕು. ಎರಡು ಸೈಡುವೆ ಹೊಲಿಗೆ ಹಾಕಾದ್ಮೇಲೆ ಎಕ್ಸ್ಟ್ರಾ ಲೈನಿಂಗ್ ಇದ್ದರೆ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ಬೇಕು. ಈಗ ಸೀದಾ ಮಾಡ್ಕೊಳ್ಬೇಕು. ಸೀದಾ ಮಾಡಿಕೊಂಡು ಈ ರೀತಿಯಾಗಿ ನೀಟ್ ಮಾಡ್ಕೊಳ್ಬೇಕು. ಈ ರೀತಿ ಎಳ್ಕೊಳ್ಬೇಕು ಎರಡು ಸೈಡುವೆ. ಎರಡು ಸೈಡುವೆ ಫಸ್ಟು ಒಂದು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ಟಾಪ್ ಸ್ಟಿಚ್ ಹೊಲ್ದೆ ಆದಮೇಲೆ ಈ ರೀತಿಯಾಗಿ ಸೆಂಟ್ರು ಮಾಡ್ಕೊಳ್ಬೇಕು. ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ನಂತರ ಇಲ್ಲೊಂದು ಹೊಲಿಗೆ ಹಾಕ್ಕೊಳ್ಬೇಕು, ಇಲ್ಲೊಂದು ಹೊಲಿಗೆ ಹಾಕ್ಕೊಳ್ಬೇಕು. ಎಕ್ಸ್ಟ್ರಾ ಲೈನಿಂಗ್ನ ಕಟ್ ಮಾಡ್ಕೊಳ್ಬೇಕು. ಜಿಪ್ ಹಾಕಿರೋ ಸೈಡು ಎಡಗೈಯಿಂದ ಇಟ್ಕೊಳ್ಬೇಕು. ರನ್ನರ್ಸ ಒಂದ್ಸರಿ ಹಾಕಿ ತೆಗೆದ್ಬಿಟ್ಟು ಪುನಃ ಇನ್ನೊಂದು ಸರಿ ರನ್ನರ್ಸ್ ಹಾಕ್ಕೊಳ್ಬೇಕಾಗುತ್ತೆ. ಪುನಃ ಜಿಪ್ ಸ್ವಲ್ಪ ಓಪನ್ ಮಾಡಿ ರನ್ನರ್ಸ್ ಹಾಕಿ ಮಧ್ಯದಲ್ಲೇ ನಿಲ್ಲಿಸಿರಬೇಕು. ಈ ರೀತಿಯಾಗಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ಹ್ಯಾಂಡಲ್ನ ಈ ರೀತಿ ಒಳಗಡೆ ಮಾಡಿಬಿಟ್ಟು ಇಲ್ಲೊಂದು ಹೊಲಿಗೆ ಹಾಕ್ಕೊಳ್ಬೇಕು. ನಂತರ ಇಲ್ಲೊಂದು ಹೊಲಿಗೆ ಹಾಕ್ಕೊಳ್ಬೇಕು. ಎರಡು ಸೈಡುವೆ ಹೊಲಿಗೆ ಹಾಕಿ ಆದಮೇಲೆ ಸ್ವಲ್ಪ ಜಿಪ್ ಓಪನ್ ಮಾಡಿಕೊಂಡು ಸೀದಾ ಮಾಡ್ಕೊಳ್ಬೇಕು. ಈಗ ಹ್ಯಾಂಡ್ purse ಹೇಗೆ ಬಂದಿದೆ ಅಂತೇಳಿ ನೋಡೋಣ. ನೋಡಿ ಫ್ರೆಂಡ್ಸ್, ಉಳಿದಿರುವ ವೇಸ್ಟ್ ಬಟ್ಟೆಯಿಂದ ಎಷ್ಟು ಸುಂದರವಾದ ಗ್ರ್ಯಾಂಡ್ ಆಗಿರುವ ಹ್ಯಾಂಡ್ ಪರ್ಸನ್ನು ನಾವು ತಯಾರು ಮಾಡ್ಕೊಳ್ಬೋದು ಅಂತ ಹೇಳಿ. ಜೊತೆಗೆ ಇದನ್ನು ಫಿನಿಶಿಂಗು ಕೂಡ ತುಂಬ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಫಿ ರೆಡಿಮೇಡ್ ಸ್ಟೈಲಲ್ಲಿ ಫಿನಿಶಿಂಗ್ ಕೊಟ್ಟಿದ್ದೀನಿ. ನೀವು ಮದುವೆಗಳಿಗೆ ಹೋಗುವಾಗ ಇದರಲ್ಲಿ ಫೋನ್ ಇಟ್ಕೊಳ್ಬೋದು, ಇಲ್ಲಿ ಮನೆ ಕೀ, ಹ್ಯಾಂಡ್ ಕರ್ಚಿಫು ಇಟ್ಕೊಳ್ಬೋದು, ಅಥವಾ ನಿಮಗೆ ಮೇಕಪ್ ಕಿಟ್ ಆಗು ಕೂಡ ಇದನ್ನು ಉಪಯೋಗಿಸ್ಕೋಬೋದು. ತುಂಬ ಗ್ರ್ಯಾಂಡಾಗಿರುತ್ತೆ. ಮನೇಲಿ ಉಳಿದಿರುವ ಬಟ್ಟೆಯಿಂದ ಈ ರೀತಿಯಾಗಿ ನೀವು ಕೂಡ ಗ್ರ್ಯಾಂಡಾಗಿ ಹ್ಯಾಂಡ್ purse ನ ರೆಡಿಮೇಡ್ ಸ್ಟೈಲಲ್ಲಿ ರೆಡಿ ಮಾಡ್ಕೊಳ್ಬೋದು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆಯೇ Parvathi Craft Idea ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ. ನನ್ನ ವಿಡಿಯೋ ನೋಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು. Thank you all my friends. Bye, see you.